S I T S I T ಕ್ರಮ ತಗೊಳ್ಳಕ್ಕೆ ಮಾಡಿರೋದು.
ಹೌದು,
ಎಸ್ ಐ ಟಿ ಅಂದ್ರೇನು?
ಅಲ್ಲಿ ಮೊದಲು ಸಿ I D ತನಿಖೆ ಮಾಡಿದ್ರು.
ಅಲ್ಲ, ಅದು ಆಯ್ತಲ್ಲಪ್ಪ. ಎಸ್ I T ಅಂದ್ರೆ ಏನಯ್ಯ?
ಹಾಂ ಸರ್, ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅಂತ.
ವೀರಪ್ಪ ಕೊಟ್ಟಿರೋ ವರದಿ ಮೇಲೆ ಎಸ್ ಐ ಟಿ ಅಂದ್ರೇನು?
ಹಾಂ,
Special investigating team.
Investigation team. ಹ್ಞೂ
ಕ್ರಮ ತಗೊಳತ್ತೆ, ಅವರು ಕ್ರಮ ತಗೋತಾರೆ, ತನಿಖೆ ಮಾಡ್ತಾರೆ.
ಸರ್, ಈಗ ಸಬ್ ಕಮಿಟಿ ಕೊಡ್ತಕ್ಕಂಥ ವರದಿ ಯಾವುದೇ ಕಾರಣಕ್ಕೂ ಅದನ್ನ ಮೂಲೆ ಗುಂಪು ಮಾಡಲ್ಲ ಸರ್, ಅನುಷ್ಠಾನ ಆಗುತ್ತೆ ಅನ್ನುವಂಥದ್ದು ಸರ್.
ನೀನೇ ಏನು ಮೂಲೆ ಗುಂಪು ಮಾಡ್ಬಿಡ್ತೀವಿ ಅಂತ ಯಾಕೆ ಹೇಳ್ತಾ ಇದ್ದೀಯ?
ಯಾಕಂದ್ರೆ ಇಷ್ಟು ದಿನ ಮೂಲೆ ಗುಂಪಾಗಿತ್ತಂತಾನೆ ಆರೋಪ ಸರ್.
ಇಲ್ಲಿವರೆಗೆ ಮೂಲೆ ಗುಂಪಾಗಿಲ್ಲ, ನಾವು ತಗೋತಾ ಇದ್ದೀವಿ. ಅದಕ್ಕೆ ತೋರಿ ಅದಕ್ಕೆ ಆಕ್ಸಿಲರೇಟ್ ಮಾಡೋಕ್ಕೆ ಮಾಡ್ತಾ ಇದ್ದೀವಿ ಅಷ್ಟೇ.
ಸರ್, ಈಗ ವಾಲ್ಮೀಕಿ ಪ್ರಕರಣದಲ್ಲಿ ಒಂದ್ ಕಡೆ ಸಿ ಇಡಿ ಅವರು ಚಾರ್ಜ್ ಶೀಟ್ ಫೈಲ್ ಮಾಡಿದ್ದಾರೆ, ನಿಮ್ಮ ಎಸ್ ಐ ಟಿ ಅವರು C I D sub sub S I T ಅವರು ಮಾಡಿದ್ದಾರೆ.
ನಾನು ಕೋರ್ಟ್ ಬಗ್ಗೆ ಮಾತಾಡೋದು
ಸರ್, ಎರಡು ವ್ಯತಿರಿಕ್ತವಾಗಿದ್ದಾವೆ ಅಂತ ಸರ್ ತನಿಖೆಗಳು.
ಅಲ್ಲ, ಮಾಡಲ್ಲ ಸರ್. ಒಂದ್ ಕಡೆ ನಾಗೇಂದ್ರ ಇಲ್ಲ ಅಂತ ಹೇಳಿದಾರೆ, ಒಂದ್ ಕಡೆ ನಾಗೇಂದ್ರ ಆರೋಪ ಇದೆ ಅಂತ ಹೇಳ್ತಾರೆ. ಯಾವ್ದು ಸತ್ಯ ಸರ್ ಅಂದ್ರೆ?
ಇದು ನೋಡಪ್ಪ,
ಯಾವ ತನಿಖೆ ಏಜೆನ್ಸಿ ಸತ್ಯ ಹೇಳಿದೆ, ಯಾವ ತನಿಖೆ ಏಜೆನ್ಸಿ ಸುಳ್ಳು ಹೇಳ್ತಿದೆ ಹಂಗಿದ್ರೆ?
ಯಾವುದು
ಸರ್, ಎರಡು ವ್ಯತಿರಿಕ್ತವಾಗಿದ್ದಾವೆ
ಸಿ I D ಅವ್ರು ಮಾಡಿರೋ ಇರೋ ನಿಮಿಷ,
ನಿನ್ನ ಪ್ರಕಾರ ಯಾವುದು?
ತನಿಖೆಗಳು ಅಂತ ಸರ್.
ಏ ಕೇಳಪ್ಪ, ಸಿ ಇ ಡಿ ಅವರು ಮಾಡಿದ್ದಾರೆ, ತನಿಖೆ ಮಾಡಿ ಅವರು ಚಾರ್ಜ್ ಶೀಟ್ ಹಾಕಿದ್ದಾರೆ. ಆಮೇಲೆ ಎಸ್ ಐ ಟಿ ಅವರು ತನಿಖೆ ಮಾಡಿ ಚಾರ್ಜ್ ಶೀಟ್ ಹಾಕಿದ್ದಾರೆ. ಅಲ್ಟಿಮೇಟ್ಲಿ ಡಿಸಿಷನ್ ತಗೊಳ್ಳೋರು ಯಾರು?
ಕೋರ್ಟ್ನವರು.
ಕೋರ್ಟ್ನವರು. ಅವ್ರು ಏನು ತಗೋತಾರೆ ನೋಡೋಣ.
ಹಂಗ ನಿಮ್ ತನಿಖೆ ಏಜೆನ್ಸಿ ತನಿಖೆ ಮಾಡೋರು ಸುಳ್ಳು ಅಂತಾರ, ಸಿ ಇಡಿ ಅವ್ರು ತನಿಖೆ ಮಾಡೋದು ಹಂಗಿದ್ರೆ ನಾಗೇಂದ್ರ ಕಿಂಗ್ ಪಿನ್ ಅಂತ ಅವ್ರು ಹೇಳ್ತಾರೆ, ನಿಮ್ ಏಜೆನ್ಸಿ ಅವರು ಇಲ್ಲ ಅಂತ ಹೇಳ್ತಾರೆ.
ನೀನ್ ಲಾಯರ? ನೀ ಲಾಯರೇನೆಯ?
ಹಾ, ನಾನ್ ಲಾಯರ್ ಅಲ್ಲ ಸರ್.
ನೀ ಲಾಯರ? ಮತ್ತೆ ಕೇಳಪ್ಪ ಇಲ್ಲಿ, ಕೇಳ್ರಿ ಇಲ್ಲಿ.
ಅಲ್ಲ, ತನಿಖೆ ವರದಿ ಹೇಳ್ತಾ ಇರೋದು, ವರದಿಲಿರುವಂತ ಆರೋಪಗಳು
ಕೇಳಿ, ಕೇಳಿ. ಸುಮ್ಮನೆ ಮಾತಾಡೋದು ಕೇಳಿ. ಕೇಳ ಗಂಟೆ ಏಳ ಗಂಟೆ ಕೇಳಬೇಕು. ಕೋರ್ಟ್ನಲ್ಲಿ ಅದು ಸಾಬೀತಾಗುತ್ತೆ ಇಲ್ವೋ ಅಂತ ಅಲಿಗೇಷನ್ ಎವಿಡೆನ್ಸ್ ಕಲೆಕ್ಟ್ ಮಾಡಿದ್ದಾರೆ. ಇನ್ವೆಸ್ಟಿಗೇಷನ್ ಅಂದ್ರೆ ಎಲಿ ಎಲಿಗೇಷನ್ ಈ ಎವಿಡೆನ್ಸ್ ಕಲೆಕ್ಟ್ ಮಾಡಿದ್ದಾರೆ, ಚಾರ್ಜ್ ಶೀಟ್ ಹಾಕಿದ್ದಾರೆ. ಅದು ಸರಿನೋ ತಪ್ಪು ಅಂತ ಹೇಳೋರು ಯಾರು?
ಕೋರ್ಟ್ ಅವರು
ಕೋರ್ಟ್ನವರು. ಮತ್ತೆ ಅದು ಹೇಳೋಕ್ಕೂ ಮುಂಚೆ ನೀನೇ
based on investigation.
it is investigation subject to proof.
ಹೌದು,
Court has to decide what type of what type of punishment has to give ಅನ್ನೋದನ್ನು ತೀರ್ಮಾನ
BJP ಅವ್ರು ಹೇಳ್ತಿದ್ದಾರೆ, ಬಿಜೆಪಿ ಅವ್ರು ಹೇಳ್ತಿದ್ದಾರೆ
ಸರ್, ಇವಾಗ ಸಭೆ ಮಾಡ್ತಾ ಇದ್ದಾರೆ, ಇನ್ನೊಂದು
ಮಾಡೋರು ಅವರು.
ವಾಲ್ಮೀಕಿ ಪ್ರಕರಣದಲ್ಲಿ ನಾಗೇಂದ್ರನ ಉಳಿಸುವಂತ ರಕ್ಷಿಸುವಂತ
ಸಭೆ ಮಾಡ್ತಾ ಇದ್ದಾರಾ? ಸಭೆ ಮಾಡ್ತಾ ಇದ್ದಾರಾ?
ಸರ್ ಸರ್ ಕೆಲವರೆಲ್ಲ ಪತ್ರಗಳು ಪತ್ರಗಳು ಬರ್ದಿದ್ದಾರೆ,
ಕೆಲಸ ಆಗಿದೆ ಸರ್ಕಾರದಿಂದ.
ಪತ್ರ ಬರೆದಿದ್ದಾರೆ ಹೈಕಮಾಂಡ್ಗೆ ಪತ್ರ ರಾಹುಲ್ ಗಾಂಧಿಗೆ ಪತ್ರ ಬರೆದಿದ್ದಾರೆ ಸರ್.
ಹೈಕಮಾಂಡ್ಗೆ ಪತ್ರಗಳು ಬರ್ದಿದ್ದಾರೆ.
ಏ ಯಾರು ಒಬ್ರು ಮಾತಾಡ್ರಿ, ನಾ ಅದಕ್ಕೆ ನಿಮ್ ಜೊತೆ ಮಾತಾಡಲ್ಲ ಅಂತ ಹೇಳೋದು.
ಸರ್ ಸರ್ ಪತ್ರ ಪತ್ರ ಸರ್ ಸರ್ ನಾಯಕರು ಕೆಲವರೆಲ್ಲ ಹೈಕಮಾಂಡ್ಗೆ ಪತ್ರವನ್ನು ಬರೆದಿದ್ದಾರೆ, ಈ ಬಹಿರಂಗವಾಗಿ ಸಚಿವರೆಲ್ಲ ಹೇಳಿಕೆಗಳು ಕೊಡ್ತಿದ್ದಾರೆ ಅನ್ನುವಂಥದ್ದು.
ಒಬ್ರು ಒಬ್ರು ಕೇಳ್ರಿ ಪ್ರಶ್ನೆನ. ಯಾರು ಯಾರು ಹೇಳಿಕೆ ಕೊಟ್ಟಿಲ್ಲ. ಈಗ ನೋಡಿ, ಯಾರು ಚೀಫ್ ಮಿನಿಸ್ಟರ್ ಆಯ್ತೀವಿ ಅಂತ ಹೇಳಿಲ್ಲ, ಕುರ್ಚಿನೇ ಖಾಲಿ ಇಲ್ಲ. ಚೀಫ್ ಮಿನಿಸ್ಟರ್ ಆಯ್ತೀವಿ ಅಂತ ಯಾಕೆ ಹೇಳ್ತಾರೆ? ಅವ್ರೇನು ಎಲ್ಲರೂ ಏನು ಹೇಳ್ತಾರೆ? ಸಿದ್ದರಾಮಯ್ಯನವರೇ ಮುಂದುವರಿತಾರೆ ಅಂತ ಹೇಳ್ತಾರಲ್ವಾ?
ಹೌದು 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 ಸರ್.
ಹಾ, ಮತ್ತೆ
ಸಿದ್ದರಾಮಯ್ಯ ಸೂಚನೆ ಕೊಟ್ರೆ ನಾವಾಗ್ತೀವಿ ಅಂತ ಹೇಳ್ತಾ ಇದ್ದಾರೆ ಕೆಲವರು.
ಅದು ಸು ಖಾಲಿ ಆದಾಗಲ್ವಾ ಯಾಕೆ ಸೂಚನೆ ಕೊಡ್ತಾರೆ?
ಅವ್ರಿಗೆಲ್ಲ ಏನೋ ಸು ಏನಾದ್ರು ಡೌಟ್ ಇದೆ ಸರ್, ತರ ಖಾಲಿ ಆಗತ್ತಾ ಆಗಲ್ವಾ ಅಂತ ಬಗ್ಗೆ ನಿಮ್ಮ ನಿಮ್ಮ ಸಚಿವ ಸಂಪುಟ ಸಚಿವರಿಗೆ ಡೌಟ್ ಇದೆಯಾ?
ಯಾವ ಡೌಟು ಇಲ್ಲ, ಯಾವ ಡೌಟು ಇಲ್ಲ, ನಾನೇ ಮುಂದುವರಿತೀನಿ.